ಬರೀಲಿಕ್ಕೆ ಹೋದಂತ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ತಪಾಸಣೆಯನ್ನ ಮಾಡೋ ಮುಖಾಂತರ ಅವರ ಜನಿವಾರವನ್ನ ತೆಗೆಸಿ, ಆ ಜನಿವಾರವನ್ನ ತುಂಡು ಮಾಡಿಸಿ ಪರೀಕ್ಷೆಗೆ ಬರಿಬೇಕು ಅನ್ನುವಂತ ದುಷ್ಕೃತ್ಯವನ್ನ ಎಸಗಿದವರ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ಯಾವ ಕಾರಣಕ್ಕೆ ಜನಿವಾರವನ್ನ ತೆಗೆಸಿದ್ರೆ, ಯಾವ ಕಾರಣಕ್ಕೆ ಜನಿವಾರದ ಒಳಗೆ ನಿಮಗೆ ಎಕ್ಸಾಮಿನೇಷನ್ಗೆ ತೊಂದರೆ ಆಗತ್ತೆ ಅಂತ ಅನ್ಸಿದ್ದಾದ್ರೂ ಹೇಗೆ?
ಅಣ್ಣ ಎದ್ದೇಳ್ಬಿಡಿ, ಎದ್ದೇಳ್ಬಿಡಿ,
ಯಾವ ಕಾನೂನಿನ ಅಡಿಯಲ್ಲಿ, ಯಾವ ಸೂಚನೆ ಅಡಿಯಲ್ಲಿ ಇವತ್ತು ನೀವು ಈ ಕ್ರಮವನ್ನ ತೆಗೆದುಕೊಂಡ್ರೆ? ಅಲ್ಲಿಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಾರದೇನೆ, ಅಲ್ಲಿಯ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಾರದೇನೆ ಈ ರೀತಿಯಲ್ಲಿ ತಪಾಸಣೆಯ ನೆಪದಲ್ಲಿ ಜನಿವಾರವನ್ನ ತೆಗೆಸಿ ವಿದ್ಯಾರ್ಥಿಗಳಿಗೆ ಮಾನಸಿಕ ಹಿಂಸೆಯನ್ನ ಉಂಟು ಮಾಡಿರುವಂತ ಆ ಎಲ್ಲ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕಾಗಿ ಆಗ್ರಹಿಸಿ ಅವರ ಮೇಲೆ ಎಫ್ಐಆರ್ ದಾಖಲಾಗಬೇಕು ಅಂತೇಳಿ ಇವತ್ತು ಕೃಷ್ಣರಾಜ ಏನು ಪೊಲೀಸ್ ಠಾಣೆಯ ಆ ಅಧೀಕ್ಷಕರಿಗೆ ನಾವು ಈಗ ಆರಕ್ಷಕ ನಿರೀಕ್ಷಕರಿಗೆ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಹೋಗ್ತಾ ಇದೀವಿ ಬಂಧುಗಳೇ. ಇವತ್ತು ಆಗಿದ್ದಾದ್ರೆ ಏನು, ಜನಿವಾರ ಅನ್ನುವಂಥದ್ದು ನಾವು ಧಾರಣೆ ಮಾಡುವಂಥದ್ದು ಸಂಪ್ರದಾಯವಾಗಿ ಗುರುಬಲವನ್ನ ನೋಡಿಕೊಂಡು ಆಚಾರ ವಿಚಾರಕ್ಕೆ ಸರಿಯಾಗಿ ತೂಗುತ್ತಾ, ತಂದೆ ತಾಯಿಗಳ ನಕ್ಷತ್ರ ಆ ಹುಡುಗನ ನಕ್ಷತ್ರಕ್ಕೆ ಮ್ಯಾಚ್ ಆಗುತ್ತಾ, ಆ ರೀತಿಯಲ್ಲಿ ನಾವು ಅದನ್ನ ಸಂಪ್ರದಾಯಬದ್ಧವಾಗಿ ಹೋಮ ಹವನಗಳನ್ನ ಮಾಡ್ತಾ ಜನಿವಾರದ ಧಾರಣೆಯನ್ನ ಮಾಡ್ತೀವಿ. ನಾವು ಗಾಯತ್ರಿ ಜಪವನ್ನ ಆ ಹುಡುಗನ ವಟುವಿನ ಕಿವಿಯಲ್ಲಿ ಗೌಪ್ಯವಾಗಿ ಬೋಧಿಸ್ತೀವಿ. ನಾವು ಈ ಜನಿವಾರ ಏನು ಮೇಲ್ಗಡೆಗೆ ಭುಜದ ಹತ್ರನೇ ಇರಬೇಕು, ಕೆಳಗಡೆಗೆ ಬ್ರಹ್ಮಗಂಟು ಇಳಿಬಾರದು ಅನ್ನುವಂಥದ್ದು ಅಷ್ಟು ಕಟ್ಟುಪಾಡಿನ ಜನಿವಾರವನ್ನ ಧಾರಣೆಯನ್ನ ನಾವು ಮಾಡ್ತೀವಿ. ಆದರೆ ಇವತ್ತು ಅಧಿಕಾರಿಗಳು ಮಾಡಿದ್ದೇನು? ಇವತ್ತು ಅಧಿಕಾರಿಗಳು ಆ ಜನಿವಾರದ ಒಳಗೆ, ಆ ಗಂಟಿನ ಒಳಗೆ ಏನೋ ಇದೇನುವಂತ ಭ್ರಮೆಯಲ್ಲೇ ಜನಿವಾರವನ್ನ ಕಟ್ ಮಾಡಿ ಕೆಲವರನ್ನ ಜನಿವಾರವನ್ನ ತೆಗೆಸಿ ಎಕ್ಸಾಮಿನೇಷನ್ಗೆ ಬಿಡುವಂತ ದುಷ್ಕೃತ್ಯವನ್ನ ಮಾಡಿದ್ದಾರೆ ಬಂಧುಗಳೇ. ಇವತ್ತು ಆ ರೀತಿಯ ವಿದ್ಯಾರ್ಥಿಗಳು ಮಾನಸಿಕವಾಗಿ ನೊಂದು, ಯಾಕೆ ಅಂತ ಹೇಳಿದ್ರೆ ಮನೆಯಲ್ಲಿ ತಂದೆ ತಾಯಿಯವರು ಬನಿಯನ್ನ ತೆಗಿಬೇಕಾದ್ರೆ ನೋಡ್ಕೊಂಡು ಹುಷಾರಾಗಿ ತೆಗಿಬೇಕಪ್ಪ, ಜನಿವಾರ ಬಿಚ್ಚೋಗುತ್ತೆ ಅಂತೇಳಿ ಆ ರೀತಿಯಲ್ಲಿ ಅವರಿಗೆ ಸಂಸ್ಕಾರವನ್ನ ಕೊಟ್ಟಿರ್ತಾರೆ. ಆದ್ರೆ ಯಾರೋ ಬಂದು ಕತ್ರಿಲ್ ಕಟ್ ಮಾಡಿ ಎಸೆದ ನಂತರ ಮನೆಗೆ ಯಾವ ರೀತಿಯಲ್ಲಿ ಮುಖ ತೋರಿಸೋದು, ಎಕ್ಸಾಮ್ ಅನ್ನು ಬರೆಯೋದು ಹೇಗೆ ಅಂತೇಳಿ ಆ ಎಲ್ಲ ವಿದ್ಯಾರ್ಥಿಗಳು ಗಾಬರಿಗೊಂಡು ಆ ಏನು ಪರೀಕ್ಷೆಯಲ್ಲಿ ಚೆನ್ನಾಗೂ ಬರ್ದಿಲ್ಲ, ಅವರಿಗೆ ಅವಮಾನ ಆಗಿದೆ. ಎಲ್ಲರ ಎದುರುಗಡೆ ಜನಿವಾರವನ್ನ ಬಿಚ್ಚಿದ್ದಾರೆ. ಈ ಎಲ್ಲಾ ಕೃತ್ಯವನ್ನ ಖಂಡಿಸಿ ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಇಬ್ಬರು ಹಿರಿಯ ಏನು ಚುನಾಯಿತ ಪ್ರತಿನಿಧಿಗಳ ಎದುರು ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಒಂದ್ ಕಡೆ ಟಿ.ಟಿ. ಪ್ರಕಾಶ್ ಇದ್ದಾರೆ, ಇನ್ನೊಂದ್ ಕಡೆ ಮಹಿಳಾ ಪ್ರತಿನಿಧಿ ಲಕ್ಷ್ಮೀದೇವಿ ಅವರಿದ್ದಾರೆ, ಇಳೆಯರ್ ಆಳ್ವಾರ್ ಸ್ವಾಮೀಜಿ ಇದ್ದಾರೆ, ರಘುರಾಮ್ ವಾಜಪೇಯಿ ಇದ್ದಾರೆ, ಶ್ರೀಯುತ ಕೃಷ್ಣಮೂರ್ತಿಗಳಿದ್ದಾರೆ, ಎಲ್ಲ ಹಿರಿಯ ಗಿರಿಧರ್ ಬಂದಿದ್ದಾರೆ, ಎಲ್ಲ ಸತ್ಯನಾರಾಯಣ ಇದ್ದಾರೆ, ಹೊಯ್ಸಳ ಕರ್ನಾಟಕ ಸಂಘ. ಈ ರೀತಿಯಲ್ಲಿ ಸಮಾಜವನ್ನ ಪ್ರತಿನಿಧಿಸ್ತಾ ಇರುವಂತ ಎಲ್ಲರ ನೇತೃತ್ವದಲ್ಲಿ ನಾವೀಗ ಮೆರವಣಿಗೆಯಲ್ಲಿ ಸಾಗಿ ಕೆಆರ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನು ದಾಖಲು ಮಾಡ್ತೀವಿ. ಇಷ್ಟಕ್ಕೆ ಬಿಡೋದಿಲ್ಲ, ಚೀಫ್ ಸೆಕ್ರೆಟರಿ ಕೊಡ್ತೀವಿ, ಇದಕ್ಕೆ ಸಂಬಂಧಪಟ್ಟಂತ ಐಜಿ, ಡಿಐಜಿ ಕೊಡ್ತೀವಿ. ಯಾವ ಅಧಿಕಾರಿ ತಪ್ಪು ಮಾಡಿದಾನೆ ಅವನನ್ನು ಇವತ್ತು ಸಂಜೆ ಒಳಗೆ ಅಮಾನತ್ ಮಾಡಬೇಕು. ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರೋರ್ನ ಬಂಧಿಸಬೇಕು ಅನ್ನುವಂತ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೀವಿ.